B T A join ಆದಮೇಲೆ ಎಲ್ಲ ಥರನೂ ಬ್ಯಾಲೆನ್ಸ್, ಯಾವ ಥರ ಮಾತಾಡಬೇಕು, ಯಾವ ಥರ ಕಲಿಬೇಕು, ಪ್ರತಿಯೊಂದೂ ನಾನು ಬಿ ಟಿ ಎಯಿಂದ ಕಲಿತೆ. ತರ್ಟಿ ಒನ್ ಇಯರ್ ನನಗೆ. ಫಸ್ಟ್ ಅವಾರ್ಡ್ ತೊಗೋತಾ ಇದ್ದೀನಿ. ನಾನು ಇಲ್ಲಿವರೆಗೂ ಯಾವತ್ತೂ ಅವಾರ್ಡ್ ಟಚ್ಚು ಮಾಡೋಕ್ಕೆ ಹೋಗಿಲ್ಲ. ಫಸ್ಟ್ ನನಗೆ ಬಿ ಟಿ ಎ ಇದು ಕೊಡ್ತಾ ಇದೆ. Thank you. Salon run ಮಾಡಬೇಕು ಅನ್ನೋದು ನನಗೆ ಅದೇ ಫೋಕಸ್. ಓಕೆ, ನಾನು ಸಲೂನ್ ಮಾಡಬೇಕು, ಸಲೂನ್ ಮಾಡಬೇಕು, ಇದೇ ಫೋಕಸ್ ಇತ್ತು. ಆದರೆ ಬಿಸ್ನೆಸ್ ಏನು ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಬಿಸ್ನೆಸ್ ಯಾವ ಥರ ಮಾಡಿದ್ರೆ ಸರಿ ಅಂತ ಹೇಳ್ಕೊಟ್ಟಿದ್ದು ಬಂದು B T A. B T ಎಗೆ ಬಂದಾದಮೇಲೆ ನಾನು ಫಸ್ಟು ನೋಡಿದ್ದು ಸೆಲ್ಫ್ ಮಾಸ್ಟ್ರಿ. ಸೆಲ್ಫ್ ಮಾಸ್ಟ್ರಿಯಿಂದ ಎಂಟೈರ್ ನನ್ನ ಥಾಟೇ ಚೇಂಜ್ ಆಯಿತು. ಯಾವುದನ್ನು ಏನು ಮಾಡಿದ್ರೆ ಸರಿ, ಯಾರ ಹತ್ರ ಹೆಂಗೆ ಮಾತಾಡಬೇಕು, ಯಾವ ಥರ ಇದ್ದರೆ ಸರಿ, ಎಲ್ಲ ಕಲಿತೆ ಬಿ ಟಿ ಎಯಿಂದ. ಬಿ ಟಿ ಎ ಬಂದು ಒಂದು ಧ್ಯಾನ ಭಂಡಾರ ಇದೆ. ಏನು ಎಲ್ಲ ಥರದಕ್ಕೂ ಫೋಕಸ್ ಇದೆ. ನೀವು ಬಿಸ್ನೆಸ್ಸಲ್ಲಿ ಝೀರೋ ಬ್ಯಾಕ್ಗ್ರೌಂಡಿಂದ ಯಾರು ಬಿಸ್ನೆಸ್ ಮಾಡ್ತಿದ್ದೀರಾ, ಹಂಡ್ರೆಡ್ ಪರ್ಸೆಂಟ್ ಯೂಸ್ ಇದೆ. ಬಿ ಟಿ ಎ ಬಂದು ಜಾಯಿನ್ ಆಗಿ.